ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆ ಕಾರ್ಯಕ್ರಮ ಅಂಗವಾಗಿ karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಹುಚ್ಚವ್ವನಹಳ್ಳಿ ಮಂಜುನಾಥ್ ರವರ ಇವರ ಆದೇಶದ ಪ್ರಕಾರ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ದೇವರಮನಿ ಮಹೇಶ್, ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರ ಹಾಗೂ ಕೆ ಶಾಂತಕುಮಾರ್, ಸಂಡೂರು ತಾಲೂಕು ಸಮಿತಿ ಇವರುಗಳ ನೇತೃತ್ವದಲ್ಲಿ karnataka ರಾಜ್ಯ ರೈತ ಸಂಘ ಬಳ್ಳಾರಿ ಜಿಲ್ಲಾ ಘಟಕದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಬಳ್ಳಾರಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಸಂಡೂರು ಪಟ್ಟಣದ ಬಸವರಾಜ ಡಿ ಹಾಗೂ ಉಬ್ಬಲಗಂಡಿ ಗ್ರಾಮದ ಕೆ ಹೊನ್ನೂರಸ್ವಾಮಿ, ಕಾರ್ಯಾಧ್ಯಕ್ಷರಾಗಿ ಸಿಕೆಹಳ್ಳಿ ಗ್ರಾಮದ ಎ ಮಂಜಣ್ಣ, ಕಾರ್ಯದರ್ಶಿಯಾಗಿ ಯಶವಂತನಗರ ಗ್ರಾಮದ ಚಂದ್ರಶೇಖರ್ ಎಚ್, ಸಂಘಟನಾ ಕಾರ್ಯದರ್ಶಿಗಳಾಗಿ ಹುಚ್ಚನಹಳ್ಳಿ ಗ್ರಾಮದ ಪಿ ಪಂಪಾಪತಿ, ವಡ್ಡೇರಹಳ್ಳಿ ಗ್ರಾಮದ ವಿ ಎಂ ಬಸವರಾಜ್ ಹಾಗೂ ಕಳಿಂಗೇರಿ ಗ್ರಾಮದ ಜಿ ತಿಪ್ಪೇಸ್ವಾಮಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿ karnataka ರಾಜ್ಯ ರೈತ ಸಂಘ ಸಂಡೂರು ತಾಲೂಕು ಘಟಕದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಗೌರವಾಧ್ಯಕ್ಷರಾಗಿ ದೇವರ ಮಲ್ಲಾಪುರ ಗ್ರಾಮದ ಕೆ ದೊಡ್ಡಮಲ್ಲಯ್ಯ, ಪ್ರಧಾನ ಕಾರ್ಯದರ್ಶಿಯಾಗಿ ಸ್ವಾಮಿಹಳ್ಳಿ ಗ್ರಾಮದ ಎನ್ ಓಂಕಾರಪ್ಪ, ಉಪಾಧ್ಯಕ್ಷರಾಗಿ ಲಕ್ಷ್ಮೀಪುರದ ಶರಣಯ್ಯ ಎಎಂ ಹಾಗೂ ಉಬ್ಬಲಗಂಡಿ ಗ್ರಾಮದ ವೀರೇಶ್ ಎಚ್, ಕಾರ್ಯಾಧ್ಯಕ್ಷರಾಗಿ ಈರಾಳು ಗ್ರಾಮದ ಎಚ್ ಕೆ ಮೊಹಮ್ಮದ್, ಕಾರ್ಯದರ್ಶಿಯಾಗಿ ಶ್ರೀರಾಮ ಶೆಟ್ಟಿ ಹಳ್ಳಿಯ ಭೀಮಪ್ಪ ಎನ್, ಸಂಘಟನಾ ಕಾರ್ಯದರ್ಶಿಗಳಾಗಿ ಕಳಿಂಗೇರಿ ಗ್ರಾಮದ ಟಿ ಒ ನರಸಿಂಹ, ಎಪ್ಪತ್ಮೂರು ಹುಲಿಕುಂಟಿ ಗ್ರಾಮದ ಎಸ್ ಆನಂದಕುಮಾರ್, ಸಂಡೂರು ಪಟ್ಟಣದ ಮಲ್ಲೇಶ್ ಪೂಜಾರ್ ಮತ್ತು ಕಾಳಿಂಗೇರಿ ಗ್ರಾಮದ ಎನ್ ವಿ ಶ್ರೀನಿವಾಸ್ ಆಯ್ಕೆಯಾಗಿರುತ್ತಾರೆ ಎಂದು ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರರವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ದೇವರಮನಿ ಮಹೇಶ್ ಇವರುಗಳು ಮಾತನಾಡಿ ನೂತನ ಪದಾಧಿಕಾರಿಗಳ ಪಟ್ಟಿಯನ್ನು ಪತ್ರಿಕಾ ಮಾಧ್ಯಮದ ಮುಂದೆ ಪ್ರಕಟಿಸಿದರು. ವರದಿಗಾರರು ರಾಜು ಪಳ್ಳಿಗರ್, A to Z news, Sandur taluk.
ಈ ರೈತ ಸಂಘಕ್ಕೆ, ಸಂಡೂರು ತಾಲೂಕಿನ ರೈತರ ಹೋರಾಟಕ್ಕೆ
karnataka ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಪ್ರಜಾಪ್ರಭುತ್ವ ದೇಶ. ಯಾಕಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರು ಏನಾದ್ರೂ ಸಂವಿಧಾನ ರಚನೆ ಮಾಡದೇ ಇದ್ರೆ, ಬೇಡ ನಮಗೆ ಸ್ವತಂತ್ರ ಸಿಗದೇ ಇದ್ದಿದ್ರೆ ರಾಜರ ಮಕ್ಕಳೇ ರಾಜರಾಗಿ ಹೋಗ್ತಿದ್ರು, ಅವ್ರ ಮಕ್ಕಳು ರಾಜರಾಗ್ತಿದ್ರು. ಆದ್ರೆ ನಮಗೆ ಸ್ವತಂತ್ರ ಬಂದ ನಂತರ ಅವ್ರು ಏನು ಹೋರಾಟ ಮಾಡಿ ನಮಗೆ ಸ್ವತಂತ್ರ ತಂದು ಕೊಟ್ರು, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನ ರಚನೆ ಮಾಡಿಕೊಟ್ರು. ಇವತ್ತಿನ ದಿನ ಒಬ್ಬ ರೈತನ ಮಗ ಕೂಡ ಅಲ್ಲಿ ಪ್ರಧಾನಿ ಆಗ್ಬೋದು, ಹೌದಾ? ಹಾಗೇನೆ ಇವತ್ತಿನ ದಿನ ಒಬ್ಬ ರಾಷ್ಟ್ರಪತಿ ಆಗ್ಯಾರ ಅಂದ್ರೆ ಅವರು ಬುಡಕಟ್ಟು ಜನಾಂಗದವರು, ಪರಿಶಿಷ್ಟ ಪಂಗಡದವರು, ಮುರ್ಮಾ ಅವರು, ದ್ರೌಪದಿ ಮುರ್ಮಾ ಅವರು. ಹೀಗಾಗಿ ಇದು ಸರ್ವಾಧಿಕಾರಿ ಧೋರಣೆ ಮುಂದೆ ಬರಬಹುದು. ಯಾಕಂದ್ರೆ ಬಂಡವಾಳಶಾಹಿಗಳು ಹಿಡಿತದಲ್ಲಿ ದೇಶ ಕಪಿಮುಷ್ಟಿ ಇದಾಗಬಹುದು ಅನ್ನೋ ಒಂದು ವಿಚಾರ ಇಟ್ಕೊಂಡು ನಾವು ಈ ರೈತ ಸಂಘಟನೆ ಏನ್ ಇಲ್ಲಿ ಕಟ್ಟಿವಿ, ಈ ನಮ್ಮ ಸಂಡೂರು ತಾಲೂಕಿನಲ್ಲಿ ಏನು ಭೂಮಿಗಳು ಏನಿದೆ ಇಲ್ಲಿ ಸಮತಟ್ಟಿಲ್ಲ ಭೂಮಿಗಳು, ಇಲ್ಲಿ ಬ ತೆಗ್ಗು ಬಗಡಿ ಈ ರೀತಿ ಎಲ್ಲ ಭೂಮಿಗಳದಾವೆ. ಆಮೇಲೆ ಬೇರೆ ಕಡೆ ಉತ್ತರ ಪ್ರದೇಶ, ಈ ಉತ್ತರ karnataka ಭಾಗದಲ್ಲಿ ಒಬ್ಬೊಬ್ಬರಿಗೆ ಐವತ್ತು ಎಕರೆ ನೂರು ಎಕರೆ ಇದೆ. ಆದ್ರೆ ನಮ್ಮ ಭಾಗದಲ್ಲಿ ಏನು ಉಳುಮೆ ಮಾಡಿರ್ತಕ್ಕಂಥ ಏನು ಜಮೀನಿದೆ ಅಲ್ಲ, ಎರಡು ಎಕರೆ ಒಂದು ಎಕರೆ ಒಂದೂವರೆ ಎಕರೆ ಉಳುಮೆ ಮಾಡ್ಯಾರ. ಆದ್ರೆ ಏನು ಇವರು ಕಂದಾಯ ಸಚಿವರು ಏನದರಲ್ಲ, ಯಾಕಂದ್ರೆ ಕಾಗೋಡು ತಿಮ್ಮಪ್ಪರಿಗೆ ರೈತ ಚಳವಳಿಯಲ್ಲಿ ಹೋರಾಟ ಮಾಡಿ ಅನುಭವ ಇತ್ತು, ಅವರು ರೈತ ಚಳವಳಿಯಲ್ಲಿ ಭಾಗವಹಿಸಿದ್ರು ದುರ್ಗದಲ್ಲಿ. ಆದ್ರೆ ಈ ಕಂದಾಯ ಸಚಿವರು ಏನ್ ಮಾಡಿದ್ರು, ಮೊನ್ನೆ ಎರಡು ಲಕ್ಷದ ಮೂವತ್ನಾಲ್ಕು ಸಾವಿರ ಏನು form fifty fifty three fifty seven reject ಮಾಡಿಬಿಟ್ರು. ಯಾಕ ಅದನ್ನ ಯೋಚನೆ ಮಾಡಬೇಕು? ಯಾಕಂದ್ರೆ ನಮ್ಮ ಬಳ್ಳಾರಿ ಜಿಲ್ಲೆ ಏನಿದೆಯಲ್ಲ, ಈ ಬಳ್ಳಾರಿ ಜಿಲ್ಲೆಯಲ್ಲಿ ಸಾಕಷ್ಟು S C S T backward ಗೊಲ್ಲ ಜನಾಂಗದವರೇ ಸಾಕಷ್ಟು ಉಳಿವು ಮಾಡಿರ್ತಕ್ಕಂಥದ್ದು. ಅದು ಕೇವಲ ಎರಡೆರಡು ಎಕರೆ ಅವರಿಗೆ ಅದನ್ನ ಎರಡು ಎಕರೆ ಕಟ್ಕೊಂಡು ಬದುಕು ಕಟ್ಕೊಂಡಾರ. ಅಲ್ಲಿ ಹೊಲದಲ್ಲೇ ದನ ಕರ ಕಟ್ಕೊಂಡಾರ, ಕುರಿ ಕಟ್ಕೊಂಡಾರ, ಮ್ಯಾಕೆ ಕಟ್ಕೊಂಡಾರ. ಈಗ ಅವ್ರನ್ನ ಇವ್ರೇನು ರಿಜೆಕ್ಟ್ ಮಾಡಿದ್ರೆ ಅವ್ರನ್ನ ಅವ್ರಲಿಂದ ಅಲ್ಲಿ ಒಕ್ಲೆ ಬಿಸ್ದಂಗ ಆಕತ್ತೆ. ಅವರೆಲ್ಲರೂ ಕಾಪಿ ಸೀಮಿಗೆ ಹೋಗ್ಬೇಕಾಕತ್ತೆ ದುಡಿಯಕ್ಕೆ. ಅದಕ್ಕಾಗಿ ನಾವು ಮಾಧ್ಯಮದ ಮುಖಾಂತರ ನಮ್ಮ ಬಳ್ಳಾರಿ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಮಾನ್ಯ ಕ್ಷೇತ್ರದ ಶಾಸಕರಾಗಿರ್ಬೋದು, ಅವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಏನು ಕಲ್ಲು ಭೂಮಿ, ಈಚಲ, ಗೋಮಾಳ ಅಂತಿದೆ. ಯಾಕಂದ್ರೆ ಇಲ್ಲಿ ಗೋಮಾಳ ತೆಗೆಯ ಅವಶ್ಯಕತೆನಿಲ್ಲ, ಸಾಕಷ್ಟು ಅರಣ್ಯ ಪ್ರದೇಶ ಇದೆ. ಅರಣ್ಯದಲ್ಲೇ ದನಕರುಗಳು ಮೇದು ಅಲ್ಲಿ ಗೋಕಟ್ಟೆಗೆ ನೀರು ಕುಡಿದು ಕೆರೆ ನೀರು ಕುಡಿದು ಬಂದ್ಬಿಡ್ತಾವ. ಅದಕ್ಕೆ ಇಲ್ಲಿ ತೆಗೆಯ ಅವಶ್ಯಕತೆ ಇಲ್ಲ. ಇಲ್ಲೇನು ಸಾಗುವಳಿ ಮಾಡಿದ್ರು ಕೂಡ ಎರಡು ಎಕರೆ ಒಂದ್ ಎಕರೆ ಮಾಡ್ಯಾರೆ. ಅಲ್ದೇನೆ ಖರಾಬ್ ಅಂತಂದು ಏನು ಈ ಹಿಂದೆ ಸಾಗುವಳಿ ಕಾಲಂನಲ್ಲಿ ಹೆಸರುಗಳಿದ್ದು, ಈ ಹಿಂದೆ ಜಾರ್ಜ್ ಫರ್ನಾಂಡಿಸ್ ಅವರು ಸಹ ಇಲ್ಲೆಲ್ಲ ಹೋರಾಟ ಮಾಡ್ಯಾರ ಭೂಮಿ ವಿಚಾರವಾಗಿ. ಹೀಗಾಗಿ ಏನದು ಖರಾಬ್ ಇದೆ, ಆ ಖರಾಬ್ನ ತೆಗೆದು ನೀವು ರೈತರಿಗೆ ಹಕ್ಕುಪತ್ರ ನೀಡಬೇಕು.
ಜಿ ದೊಡ್ಡಮಲ್ಲಯ್ಯ ದೇವರ ಮಲ್ಲಾಪುರ ಸಂಡೂರು ತಾಲೂಕು ಗೌರವ ಅಧ್ಯಕ್ಷರು, ಎನ್ ಓಂಕಾರಪ್ಪ ಸ್ವಾಮಿಹಳ್ಳಿ ಸಂಡೂರು ತಾಲೂಕು ಪ್ರಧಾನ ಕಾರ್ಯದರ್ಶಿ, ಶರಣಯ್ಯ ಎ ಎಂ ಲಕ್ಷ್ಮೀಪುರ ಸಂಡೂರು ತಾಲೂಕು ಉಪಾಧ್ಯಕ್ಷರು, ವೀರೇಶ್ ಎಚ್ ಉಬ್ಬಲಗಂಡಿ ಸಂಡೂರು ತಾಲೂಕು ಉಪಾಧ್ಯಕ್ಷರು, ಎಚ್ ಕೆ ಮಹಮ್ಮದ್ ರಫಿ ಈರಾಳು ತಾಲೂಕ್ ಸಂಡೂರು ತಾಲೂಕು ಕಾರ್ಯಾಧ್ಯಕ್ಷರು, ಭೀಮಪ್ಪ ಎನ್ ಶ್ರೀರಾಮ್ ಶೆಟ್ಟಹಳ್ಳಿ ಸಂಡೂರು ತಾಲೂಕು ಕಾರ್ಯದರ್ಶಿ, ಟಿ ಒ ನರಸಿಂಹ ಕಾಳಿಂಗೇರಿ ಸಂಡೂರು ತಾಲೂಕು ಸಂಘಟನಾ ಕಾರ್ಯದರ್ಶಿ, ಎಸ್ ಆನಂದ್ ಕುಮಾರ್ ಎಪ್ಪತ್ಮೂರು ಹುಲ್ಕುಂಟಿ ಸಂಡೂರು ತಾಲೂಕು ಸಂಘಟನಾ ಕಾರ್ಯದರ್ಶಿ, ಮಲ್ಲೇಶ್ ಪೂಜಾರ್ ಆಶ್ರಯ ಕಾಲೋನಿ ಸಂಡೂರು ಸಂಡೂರು ತಾಲೂಕು ಸಂಘಟನಾ ಕಾರ್ಯದರ್ಶಿ, ಎನ್ ವಿ ಶ್ರೀನಿವಾಸ್ ಕಾಳಿಂಗೇರಿ ಸಂಡೂರು ತಾಲೂಕು ಸಂಘಟನಾ ಕಾರ್ಯದರ್ಶಿ. ಇವರನ್ನು ನಮ್ಮ ರಾಜ್ಯ ರಾಜ್ಯಾಧ್ಯಕ್ಷರ ಮಂಜುನಾಥ್ ಸರ್ ಅವರ ಆದೇಶದ ಮೇರೆಗೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ದೇವರಮನೆ ಮಹೇಶಣ್ಣನವರು ಹಾಗೂ ನೇತೃ ನೇತೃತ್ವದಲ್ಲಿ ಹಾಗೂ ಬಳ್ಳಾರಿ ಜಿಲ್ಲೆಯ ಕೆ ದೇವೇಂದ್ರ ಆದ ನಾನು ಹಾಗೂ ಸಂಡೂರು ತಾಲೂಕು ಅಧ್ಯಕ್ಷರಾದ ಕೆ ಶಾಂತಕುಮಾರ ಇವರು ಇವರೆಲ್ಲರ ನೇತೃ ನೇತೃತ್ವದಲ್ಲಿ ನಮ್ಮ ಸಂಡೂರು ತಾಲೂಕಿನ ಗ್ರಾಮ ಘಟಕಗಳು ಹಾಗೂ ಎಲ್ಲ ನಮ್ಮ ರೈತ ಬಾಂಧವರು ಕೂಡಿ ಈ ಚರ್ಚೆ ಮಾಡಿ ಈ ಸಂದರ್ಭದಲ್ಲಿ ಇವ್ರನ್ನೆಲ್ಲರನ್ನ ಆಯ್ಕೆ ಮಾಡಿರ್ತಾರೆ ಅಂತ ತಮ್ಮಲ್ಲಿ ಆದೇಶ ಪತ್ರಗಳನ್ನು ನೀಡಿರುತ್ತೇವೆ.
ಇನ್ನು ನೀವು ಎ ಟು ಝೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.